ನಮಸ್ಕಾರ ಹಾಸನ, ನಾನು ನಿಮ್ಮ ಚಂದನ. ವರಮಹಾಲಕ್ಷ್ಮಿ ಎಲ್ಲ ಹೆಣ್ಮಕ್ಳ ಫೇವ್ರೆಟ್ ಹಬ್ಬ. ಇವತ್ತು ನಾವು ಇನ್ನೊಂದು ಮನೆಗೆ ಬಂದಿದ್ದೀವಿ. ಯಾರ ಮನೆ ಗೊತ್ತಾ? ನಮ್ಮ ಹಾಸನದ ರಮ್ಯಾ ಚಂದ್ರಶೇಖರ್ ಅವರ ಮನೆಗೆ ಬಂದಿದ್ದೀವಿ. ಇವ್ರ ಮನೆಯಲ್ಲಿ ವರಮಹಾಲಕ್ಷ್ಮಿನ ಎಷ್ಟು ಚಂದವಾಗಿ ಆಚರಿಸ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ನಮಸ್ತೆ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ನಮಸ್ತೆ. Thank you, same to you. ನಿಮಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ವರಮಹಾಲಕ್ಷ್ಮಿ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಫೇವ್ರೆಟ್. ನೀವು ಲಕ್ಷ್ಮಿ ಥರನೇ ರೆಡಿ ಆಗಿದ್ದೀರಾ. ನಿಮ್ಮನೆ ಲಕ್ಷ್ಮಿನ ಹೇಗೆ ರೆಡಿ ಮಾಡಿದ್ದೀರಾ ಅಂತ ತೋರಿಸ್ತೀರಾ?
ಬನ್ನಿ ತೋರಿಸ್ತೀನಿ.
ಸೊ ವರಮಹಾಲಕ್ಷ್ಮಿನ ಎಷ್ಟು ವರ್ಷದಿಂದ ಆಚರಿಸ್ತಿದ್ದೀರಾ ಮತ್ತು ಹೇಗೆ ಅನ್ಸುತ್ತೆ ಈ ಹಬ್ಬನ ಆಚರಿಸಕ್ಕೆ? ಮೊದಲನೇ ಹಬ್ಬ ಇದು ಶ್ರಾವಣ ಮಾಸದ್ದು, ಎಷ್ಟು ಖುಷಿ ಆಗುತ್ತೆ?
ನಾನು ತುಂಬ ಇಷ್ಟಪಟ್ಟು ಮಾಡೋ ಹಬ್ಬ ಅಂದರೆ ವರಮಹಾಲಕ್ಷ್ಮಿನೇ. ನಾನು ಒಂದು 15 ವರ್ಷದಿಂದ ಆಚರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಇಷ್ಟಪಟ್ಟು ಮಾಡೋದೇ ಈ ಲಕ್ಷ್ಮಿ ಹಬ್ಬನ.
ನೀವು ಒಬ್ರು ಮನೆಗೆ ಹೋಗಿ ಕುಂಕುಮ ತಗೊಂಡು ಬರೋದು, ನಿಮ್ಮ ಮನೆಗೆ ಇನ್ನೊಬ್ರು ಬಂದು ಕುಂಕುಮ ತಗೊಳ್ಳೋದು,
ನಾನು ಇವಾಗ ಹೋಗ್ತೀನಿ, ನಮ್ಮ ಮನೆಗೂ ಬರ್ತಾರೆ ಎಲ್ಲ.
ಹೇಗೆ ಅನ್ಸುತ್ತೆ ಅದೆಲ್ಲ? ಖುಷಿ ಆಗುತ್ತೆ?
ಖುಷಿ ಅನಿಸುತ್ತೆ.
ವರಮಹಾಲಕ್ಷ್ಮಿಗೆ ಹೇಗೆ ಪ್ರಿಪೇರ್ ಆಗಿರ್ತೀರಾ? ಎಷ್ಟು ದಿನಕ್ಕೆ ಮುಂಚೆ ಈಗೆಲ್ಲ ಮಾಡಿಸ್ಬೇಕು ಅಂತ ಅನ್ಕೊಂಡಿರ್ತೀರಾ?
ಒಂದು 3 ಮಂತ್ಸ್ ಬ್ಯಾಕ್ ಡಿಸೈನು ಎಲ್ಲ ನೋಡೋದು, ಮಾಡೋದು, ಪ್ರಿಪ್ರೇಷನ್ನು, ಆಮೇಲೆ 3 ವೀಕ್ಸು ಅದಕ್ಕೆ ರೆಡಿ ಮಾಡೋದು, ತರೋದು, ಇದೇ ಕೆಲಸ ಆಗುತ್ತೆ ನಮಗೆ.
ನಿಮ್ಮನ್ನು ರೆಡಿ ಆಗಕ್ಕೆ, ನೀವು ರೆಡಿ ಆಗಕ್ಕೆ
ನಾವು ರೆಡಿ ಆಗೋಕ್ಕಿಂತ ದೇವ್ರನ್ನ ಅಲಂಕಾರ ಮಾಡೋದು ನಂಗೆ ತುಂಬ ಅಂದರೆ ಇಷ್ಟ.
ತುಂಬ ಇಷ್ಟ. ಅಂದರೆ ಭಕ್ತಿಯಿಂದ ಮುಂಚೆಯಿಂದನೂ ಮಾಡ್ಕೊಂಡು ಬಂದಿದ್ದೀರಾ.
ಹಾಂ, ಭಕ್ತಿಯಿಂದ.
ಇದು ನಿಮ್ಮ ಫೇವ್ರೆಟ್ ಹಬ್ಬನಾ?
ಹಾಂ, ಇದೇ ಫೇವ್ರೇಟ್ ಹಬ್ಬ. ತುಂಬ ಚೆನ್ನಾಗಿ ಮಾಡೋ ಹಬ್ಬ ಅಂದರೆ ವರಮಹಾಲಕ್ಷ್ಮಿ.
ಆ್ಯಕ್ಚುಲಿ ಇದು ಎಲ್ಲ ಹೆಣ್ಮಕ್ಳಿಗೂ ವರಮಹಾಲಕ್ಷ್ಮಿನೇ ಫೇವ್ರೆಟ್ ಹಬ್ಬ.
ಹ್ಞೂ.
ಸೊ ತುಂಬ ಚೆನ್ನಾಗಿದೆ ಅಲಂಕಾರ, ಲಕ್ಷ್ಮಿನ ಚೆನ್ನಾಗಿ ಕೂರಿಸಿದ್ದೀರಾ. ನೋಡಿದ್ರಲ್ಲ ನಮ್ಮೂರಿನ ಹೆಣ್ಮಕ್ಳು ಎಷ್ಟು ಚಂದವಾಗಿ ಸುಂದರವಾಗಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ದಾರೆ ಅಂತ. ನಿಮ್ಮನೇಲೂ ಇಷ್ಟೇ ಚೆನ್ನಾಗಿ ಆಚರಿಸಿದ್ದೀರಾ ಅಲ್ವಾ? ವರಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ಅಷ್ಟೈಶ್ವರ್ಯವನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ, ಆಯಸ್ಸನ್ನು ಕೊಡಲಿ ಅಂತ ಕೇಳ್ಕೊತಾ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಸಿಗೋಣ, ನಮಸ್ಕಾರ.